Pakistan Murdabad! Pakistan Murdabad!
ನಮಸ್ಕಾರ. ಜಮ್ಮು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಪಹಲ್ಗಾಮ್ ಬೈಸರನ್ ಪ್ರದೇಶದಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ತಮ್ಮ ಅಟ್ಟಹಾಸವನ್ನ ಮೆರೆದು ಬರೋಬ್ಬರಿ ಇಪ್ಪತ್ತಾರು ಜನರನ್ನ ಕೊಂದರು. ಅವರ ಕುಟುಂಬದವರ ಎದುರೇ ಉಗ್ರರು ಪ್ರವಾಸಿಗರನ್ನ ತಮ್ಮ ಗುಂಡೇಟಿನಿಂದ ಕೊಲೆ ಮಾಡಿದ್ರು. ನಿಜಕ್ಕೂ ಈ ಉಗ್ರರ ಅಟ್ಟಹಾಸ ಕ್ರೂರ ಕೃತ್ಯಕ್ಕೆ ಇಡೀ ದೇಶನ ತಿರುಗಿಬಿದ್ದಿತ್ತು. ಈ ಉಗ್ರರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಲೇಬೇಕು ಅನ್ನೋ ಕೂಗು ಕೂಡ ಎಲ್ಲೆಡೆಯಿಂದ ಕೇಳಿಬರ್ತಾ ಇತ್ತು. ಆದರೆ ಈ ಘಟನೆಯನ್ನ ತಮ್ಮ ಸ್ವಾರ್ಥ ರಾಜಕಾರಣಕ್ಕಾಗಿ ಬಳಸ್ಕೊಂಡ ಕೆಲವರು ಈ ಘಟನೆಗೆ ಕೋಮು ಬಣ್ಣವನ್ನ ಬಳಿಯೋದಕ್ಕೆ ಮುಂದಾದರು. ಈ ಕೋಮು ಬಣ್ಣ ಬಳಿಯೋದಕ್ಕೆ ಮುಂಚೂಣಿಯಲ್ಲಿದ್ದವರು ಚಕ್ರವರ್ತಿ ಸೂಲಿಬೆಲೆ, ಪ್ರತಾಪ್ ಸಿಂಹ, ತೇಜಸ್ವಿ ಸೂರ್ಯ, ಪ್ರಮೋದ್ ಮುತಾಲಿಕ್, ಆರ್ ಎಸ್ ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಹಾಗೂ ಮುಖ್ಯವಾಗಿ ಗೋಧಿ ಮೀಡಿಯಾಗಳು. ಪಹಲ್ಗಾಮ್ನಲ್ಲಿ ನಡೆದ ಘಟನೆಯನ್ನ ತಮ್ಮದೇ ಆಂಗಲ್ಗೆ ತಿರುಚಿ ದೇಶದಲ್ಲಿರೋ ಮುಸ್ಲಿಮರ ಮೇಲೆ ಹರಿಹಾಯ್ದು ಬೀಳೋದಕ್ಕೆ ಪ್ರಾರಂಭ ಮಾಡಿದ್ರು. ಜನರನ್ನ ಮುಸ್ಲಿಂ ಸಮುದಾಯದ ಮೇಲೆ ಎತ್ತಿ ಕಟ್ಟೋ ಕೆಲಸದಲ್ಲಿ ನಿರತರಾಗಿದ್ರು. ಭಯೋತ್ಪಾದಕರು ಮುಸ್ಲಿಂ ಧರ್ಮದವರು, ಈ ಕೃತ್ಯವನ್ನ ಮುಸ್ಲಿಂ ಧರ್ಮದ ಯಾರೊಬ್ಬರೂ ಕೂಡ ಖಂಡಿಸಿಲ್ಲ ಅಂತ ಹೇಳಿ ಜನರಿಗೆ ತಪ್ಪು ಸಂದೇಶ ರವಾನೆ ಮಾಡೋ ಕೆಲಸದಲ್ಲಿ ಸಂಘಿಗಳು ಕಾರ್ಯಪ್ರವೃತ್ತರಾಗಿದ್ರು. ಈಗಲೂ ಕೂಡ ಇದ್ದಾರೆ. ಆದರೆ ಭಯೋತ್ಪಾದಕರಿಗೆ ಯಾವುದೇ ಧರ್ಮ ಇಲ್ಲ ಅನ್ನೋ ಸತ್ಯವನ್ನೇ ಇವರುಗಳು ಮರ್ತಿದ್ದಾರೆ. ಮುಸ್ಲಿಮರು ನಂಬಿಕೆಗೆ ಅರ್ಹರಲ್ಲ ಅಂತ ಸೂಲಿಬೆಲೆ ಸ್ಟೇಟ್ಮೆಂಟ್ ಅನ್ನ ಕೊಟ್ರೆ, ಯಾರ ಸಹಕಾರ ಇಲ್ಲದೆ ಇಂತಹ ಘಟನೆ ನಡೆಯಲ್ಲ, ಇದರಲ್ಲಿ ಸ್ಥಳೀಯ ಮುಸ್ಲಿಮರ ಸಹಕಾರ ಇದೆ ಅಂತ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೇಳ್ತಾರೆ. ಭಿಕಾರಿಯಿಂದ ಭುಕಾರಿ ತನಕ ಯಾವ ಮುಸ್ಲಿಮರು ಕೂಡ ಈ ದಾಳಿಯನ್ನ ಖಂಡಿಸಿಲ್ಲ ಅಂತ ಹೇಳ್ತಾರೆ. ಆದರೆ ಇವರೆಲ್ಲರೂ ಜನರಿಂದ ಸತ್ಯವನ್ನ ಮರೆಮಾಚಿ ಸುಳ್ಳನ್ನ ಹೇಳೋ ಕಾಯಕದಲ್ಲಿ ಮುಂದುವರೆದಿದ್ದಾರೆ. ಆಕ್ಚುಲಿ ಪಹಲ್ಗಾಮ್ನಲ್ಲಿ ದಾಳಿ ನಡೆದಾಗ ಪ್ರವಾಸಿಗರಿಗೆ ರಕ್ಷಣೆಯನ್ನ ನೀಡಿದ್ದೆ ಅಲ್ಲಿಯ ಸ್ಥಳೀಯ ಮುಸ್ಲಿಮರು. ಇದನ್ನ ನಾನು ಹೇಳ್ತಾ ಇಲ್ಲ, ಸ್ವತಃ ತಮ್ಮ ಕುಟುಂಬದವರನ್ನ ಕಳೆದುಕೊಂಡವರೇ ಮಾಧ್ಯಮಗಳಿಗೆ ಹೇಳಿಕೆಯನ್ನ ನೀಡಿದ್ದಾರೆ. ಹಿಂದೂಗಳನ್ನ ತಮ್ಮ ಪ್ರಾಣದ ಹಂಗು ತೊರೆದು ಕಾಪಾಡಿರೋದೇ ಮುಸ್ಲಿಮರು. ಆದರೆ ಇದು ಯಾವುದನ್ನೂ ಕೂಡ ಹೇಳಿದ ಈ Sulibele, Pratap Simha, Tejasvi Surya, Pramod Muthalik, R S S ಮುಖಂಡ ಕಲ್ಲಡ್ಕ ಪ್ರಭಾಕರ್ ಹಾಗೂ ಮುಖ್ಯವಾಗಿ ಗೋಧಿ ಮೀಡಿಯಾಗಳು ಸುಳ್ಳು ಪ್ರಚಾರ ಹರಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಭಾರತದಲ್ಲಿರೋ ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡೋ ಇವರುಗಳು ದೇಶದಲ್ಲಿ ಈ ದುರ್ಘಟನೆ ನಡೆದಾಗ ಸಹಾಯ ಮಾಡಿರೋದು ಯಾರು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಅಷ್ಟೇ ಅಲ್ಲ, ಹಿಂದೂ ಮುಸ್ಲಿಂ ಆಂಗಲ್ ಕೊಡೋ ಇವರುಗಳು ಆಪರೇಷನ್ ಸಿಂಧೂರದಲ್ಲಿ ಇರೋ ಭಾರತೀಯ ಸೇನೆಯ ಮಹಿಳಾ ಅಧಿಕಾರಿ ಸೋಫಿಯಾ ಖುರೇಶಿ ಮುಸ್ಲಿಂ ಅನ್ನೋದನ್ನ ಮರ್ತಿದ್ದಾರೆ. ಸೋಫಿಯಾ ಖುರೇಶಿ ಅವರ ಈ ಸಾಧನೆಯನ್ನ ಇಡೀ ದೇಶನೇ ಹೊಗಳ್ತಾ ಇದೆ. ಮುಖ್ಯವಾಗಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ವಿವರಿಸಿದ ಬೆಳಗಾವಿ ಕೊಣ್ಣೂರಿನ ಸೊಸೆ ಸೋಫಿಯಾ ಬಗ್ಗೆ ಅಲ್ಲಿನ ಗ್ರಾಮಸ್ಥರು ಹೆಮ್ಮೆಯನ್ನು ಪಡ್ತಾ ಇದ್ದಾರೆ. ಬೆಳಗಾವಿ ಸೊಸೆ ಅಂತ ಹೇಳ್ತಾ ಇದ್ದಾರೆ. ಚಕ್ರವರ್ತಿ ಸೂಲಿಬೆಲೆ, ಪ್ರತಾಪ್ ಸಿಂಹ, ತೇಜಸ್ವಿ ಸೂರ್ಯ, ಪ್ರಮೋದ್ ಮುತಾಲಿಕ್, ಆರ್ ಎಸ್ ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಹಾಗೂ ಮುಖ್ಯವಾಗಿ ಗೋಧಿ ಮೀಡಿಯಾಗಳು, ಆರ್ ಎಸ್ ಎಸ್, ಬಿಜೆಪಿಯವರೇ ಈ ಘಟನೆಯನ್ನ ಒಂದು ಸಮುದಾಯದ ಮೇಲೆ ಹಾಕೋದಕ್ಕೆ ತುಂಬಾನೇ ಪ್ರಯತ್ನ ಪಟ್ಟರು. ಕೆಲವು ಕಡೆ ಮುಸ್ಲಿಂ ಮೇಲೆ ಗಲಾಟೆ ಆಗೋದಕ್ಕೂ ಕೂಡ ಕಾರಣ ಆದರು. ಆದರೆ ಇವರು ಏನೇ ಟ್ರೈ ಮಾಡಿದ್ರು ಕೂಡ ನಮ್ಮ ಭಾರತದ ಬಹುಸಂಖ್ಯಾತ ನಾಗರಿಕರು ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಒಗ್ಗಟ್ಟಾಗಿದ್ರು. ಇಂಥವರು ಈಗಲೂ ಕೂಡ ಇದನ್ನ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ಇದೀಗ ನಾವೆಲ್ಲರೂ ಕೂಡ ಖುಷಿ ಪಡಬೇಕಾದಂತಹ ಒಂದು ಘಟನೆ ಆಗ್ರಾದಲ್ಲಿ ನಡೆದಿದೆ. ಆಗ್ರಾದಲ್ಲಿ ಮುಸ್ಲಿಮರು ಆಪರೇಷನ್ ಯಶಸ್ವಿಯಾಗಿದ್ದಕ್ಕಾಗಿ ಬೀದಿಗಳಲ್ಲಿ ಸಿಹಿ ತಿಂಡಿಗಳನ್ನು ಹಂಚಿ ಸಂಭ್ರಮ ಪಡ್ತಾ ಇದ್ದಾರೆ. Pakistan Murdabad ಅಂತ ಕೂಗ್ತಾ ಇದ್ದಾರೆ. ಪರಸ್ಪರರು ಅಪ್ಪಿಕೊಂಡು ಶುಭಾಶಯನ್ನ ತಿಳಿಸ್ತಾ ಇದ್ದಾರೆ. ನಾವೆಲ್ಲರೂ ನಿಜವಾದ ಭಾರತೀಯರು, ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಹೇಳ್ತಾ ಇರೋದು ಸುಳ್ಳು ಅನ್ನೋದನ್ನ ಹೇಳಿದ್ದಾರೆ. ಈ ಆರ್ ಎಸ್ ಎಸ್ ಮತ್ತು ಬಿಜೆಪಿಗರಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಇದೀವಿ ಅನ್ನೋದನ್ನ ತೋರಿಸಿದ್ದಾರೆ. ಆಗ್ರಾದಲ್ಲಿ ಸಿಹಿ ಹಂಚಿ ಸಂಭ್ರಮಿಸಿದ ವಿಡಿಯೋ ಎಲ್ಲಿದೆ ನೋಡಿ.
Pakistan Murdabad, Murdabad, Murdabad. Pakistan Murdabad, Murdabad, Murdabad. Pakistan, Pakistan, Pakistan. Pakistan Murdabad, Murdabad, Murdabad. Pakistan Murdabad, Murdabad, Murdabad. Pakistan, Pakistan, Pakistan.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.